ಇಲ್ಲಿ ದಿನ ಬೆಳಿಗ್ಗೆದ್ದು ಏನು ನಡೀತಾ ಇದೆ ಕಲಬುರಗಿನಲ್ಲಿ ನಾವೇ ನೋಡಿದ್ವಿ. ನಮ್ಮ ನಾಯಕರ ಮೇಲೆ ಸುಪಾರಿ ಕೊಟ್ಟಿದ್ದಾರೆ, ಎಫ್ I R ಮಾಡಿ ಅಂದರೆ ನಮ್ಮನ್ನು ಕೂಡ ಹಾಕಿದ್ರು. ಎಷ್ಟೋ ದಿನಗಳಾದರೂ ಕೂಡ ಎಫ್ I R ಮಾಡೋಂಥ ಪ್ರಮೇಯ ತಗೊಳ್ಳಿಲ್ಲ. ನಮ್ಮ ಶಾಸಕರು, ದಲಿತ ಶಾಸಕರು ಬಸವರಾಜ್ ಮತ್ತಿಮೂಡವರು, ನಮ್ಮ ಜಿಲ್ಲಾಧ್ಯಕ್ಷರು ಚಂದು ಪಾಟೀಲ್ರು, ಅವ್ರ ಮೇಲೆ ಸುಪಾರಿ ಕೊಟ್ಟಿದ್ದಾರೆ ಅಂತ ಹೇಳಿದರು. ಕೇಸ್ ತಗೊಳ್ರಿ ಅಂತ ಹೇಳಿದ್ವಿ. ನಾವೆಲ್ಲ ಹೋಗಿದ್ವಿ, ಶಾಸಕರು, ಮಾಜಿ ಶಾಸಕರು. ಪೊಲೀಸ್ ಸ್ಟೇಷನ್ಗೆ ಹೋದರೆ ಏನು ಬ್ರಹ್ಮಾಂಡ ಬ್ರ ಅವ್ರದ್ದು ಏನು ಪೂರ ಇಡೀ ಲೆಕ್ಚರ್ ಕೊಟ್ಟರು. ರಾತ್ರಿ ಎಲ್ಲ ನಮ್ಮನ್ನು ಅಲ್ಲೇ ಕೂಡೋ ಹಂಗೆ ಮಾಡಿದರು. ಎಫ್ I R ಮಾಡಲೇ ಇಲ್ಲ ಕೊನೆಗೂ. ಎಷ್ಟು ಜನ ಬಲವಂತದಲ್ಲಿ ತಮ್ಮ ಹೊಲಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಜನ, ನಮ್ಮನ್ನು ಬಿಡಿಸ್ಕೊಡಿ, ನಮ್ಮನ್ನು ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ ಅಂತೇಳಿ ಹತ್ತಾರು ಜನ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ ಕಲಬುರಗಿ ಜಿಲ್ಲೆನಲ್ಲಿ ಹೋದರೆ ಇವತ್ತು ಕೂಡ ಎಫ್ I R ಆಗಲಿಲ್ಲ. ಒಬ್ಬ ಪಾಪ ಮಡಿವಾಳನ್ನಂಥ ವ್ಯಕ್ತಿ, ಅವನು ಮರ್ಮಾಂಗಕ್ಕೆ ಕರೆಂಟ್ ಕೊಟ್ಟು ಶಾಕ್ ಕೊಟ್ಟರು, ಏನು ಆಕ್ಷನ್ ಆಗಲಿಲ್ಲ. ಎಷ್ಟು ಕಳ್ಳತನಗಳು ನಡೀತಾ ಇದೆ ರೀ. ದಿನ ಬೆಳಿಗ್ಗೆ ಎದ್ರೆ ಒಂದು ತಾಲೂಕಿನಲ್ಲಿ ಕಳ್ಳತನ ನಡೀತದೆ. ಬೈಕ್ ಕಳ್ಳತನ, ಸರಗಳ್ಳತನ, ಮನೆಗಳ್ಳತನ ಸರಾಗವಾಗಿ ನಡೀತಾ ಇದೆ. ಎಫ್ I R ಕೊಡಕ್ಕೆ ಹೋದ್ರೆ, ಏ ಎಫ್ I R ಯಾಕೆ ಕೊಡ್ತೀರಿ, ನಾವೆಲ್ಲ ಮಾಡ್ತೀವ್ರಿ. ಪೊಲೀಸರು ಹೇಳ್ತಾರೆ ಇದನ್ನು, ನಾವೆಲ್ಲ ಮಾಡ್ತೀವಿ ತಗೊಳ್ರಿ. ಎಷ್ಟು ಕಡೆ ಕೊಲೆ ಮಾಡಲಿಕ್ಕೆ, ಮರ್ಡರ್ ಮಾಡಲಿಕ್ಕೆ ಹೊಡೆಪೇಟಾಗಿದ್ದಾವೆ, ತಲೆ ತೂತು ಬಿದ್ದಿದೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅವ್ರ ಮೇಲೆ ಕೇಸ್ ತಗೊಳ್ರಿ ಅಂದ್ರೆ, ಏ ಇರ್ಲಿ ನೀವು ಮೊದಲು ಮುಗಿಸ್ರಿ. ಯಾಕಂದ್ರೆ ಕಾಂಗ್ರೆಸ್ನವ್ರದ್ದು ಫೋನ್ ಬರಬೇಕು, ಹೊಡೆಸ್ಕೊಂಡವ್ ಕಾಂಗ್ರೆಸ್ನವನ ಬೇರೆ ಪಾರ್ಟಿನವನ ಅಂತ ಹೇಳಬೇಕು. ಅದಾದ ಮೇಲೆ ಯಾರು ಕೇಸ್ ಮೊದಲು ತಗೋಬೇಕು ಅಂತ ವಿಚಾರ ಮಾಡ್ತಾರೆ ಪೊಲೀಸರು. ಪ್ರಕರಣಗಳೇ ದಾಖಲೆ ಆಗೋದಿಲ್ಲ. ಯಾಕೆ? ಕಾಂಗ್ರೆಸ್ ನಾಯಕರ ಅಣತಿ ಬರಬೇಕಲ್ಲಿ, ಯಾರು ಕೇಸ್ ಮೊದಲು ತಗೋಬೇಕು ಎಫ್ I R ಅಂತ. ಇದು ಕಲಬುರಗಿನಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ. ಒಬ್ಬ ದಲಿತ ಮುಖಂಡ ಅಂಬರಾಯ ಅಸ್ಗಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತದೆ, ಕೇಸ್ ಕೊಡ್ತಾರೆ, ಎಫ್ I R ಆಗೋದಿಲ್ಲ. ಏನ್ ಪಾಪ ಇವರೇ ಅಲ್ಲಿ ಪೊಲೀಸ್ ಅಧಿಕಾರಿಗಳಲ್ಲಿ ಕುಂತು ಕೇಳಿದ್ರು ನೋಡಿದ್ರು ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ನಾನು ಅಲ್ಲಿದ್ದೆ, ಕೃತ್ಯ ನಡೆದ ಸ್ಥಳದಲ್ಲಿ ನಾನು ಸಾಕ್ಷಿಯಾಗಿದ್ದೆ ಅಂತ ಹೇಳ್ತಾರೆ. ಅದನ್ನು ನಂಬುತ್ತಾರೆ. ಮೂರು ಗಂಟೆಗೆ ಅವನು ಬಂದು ಹೇಳ್ದ, ಮೂರುವರೆ ಗಂಟೆಗೆ ಇವರು ಎಫ್ I R ಮಾಡಿದ್ರು, ನಾಲ್ಕು ಗಂಟೆಗೆ ಕೋರ್ಟಿಗೆ ಹೋಗುತ್ತೆ. ದಲಿತರಿಗೆ ರಕ್ಷಣೆ ಕೊಡಬೇಕಾದಂಥ ಕಾನೂನು ದಲಿತರ ರಕ್ಷಣೆಗೆ ಬಳಸಬೇಕಾದಂಥ ಕಾನೂನು ಯಾರೋ ಪುಡಾರಿಗಳು ಕೊಡ್ತಾರೆ ಅನ್ನುವಂಥದ್ದಕ್ಕೆ ಬೇರೆ ಬೇರೆ ಸಿಕ್ಕ ಸಿಕ್ಕ ಕೇಸ್ಗಳಲ್ಲಿ ಅಟ್ರಾಸಿಟಿ ಕೇಸ್ಗಳನ್ನು ಮಾಡಿದರೆ, ಸುಳ್ಳು ಕೇಸ್ಗಳನ್ನು ದಾಖಲು ಮಾಡಿದರೆ, ನಿಜವಾಗಿ ಯಾರು ತುಳಿತಕ್ಕೊಳಗಾದಂಥ ದಲಿತಿದ್ದಾರೆ, ಯಾರಿಗೆ ಅತ್ಯಾಚಾರ ಅನಾಚಾರ ಅಂತ ದಲಿತರಿಗೆ ಸೇಫ್ ಗಾರ್ಡ್ ಆಗಬೇಕಾದಂಥ ಕಾನೂನನ್ನು ದಜ್ಜೆ ಉಡಾಯಿಸ್ತಾ ಇದ್ದಾರೆ ಇಲ್ಲಿನ ಪೊಲೀಸರು. ಯಾರೋ ಒಬ್ರು ಬಂದು ಕೊಡ್ತಾರೆ ಎಫ್ I R. Ravikumar ಅವರು, ಎನ್ ರವಿಕುಮಾರ್ ಅವರು ಇವತ್ತು ಈ ರೀತಿ ಜಾತಿ ನಿಂದನೆ. ಸ್ವಾಮಿ ಪೊಲೀಸರೇ, ನೀವೆಲ್ಲ ಓದ್ಕೊಂಡಿದ್ರಿ? ಯಾವ ಕಾನೂನು? ಜನರಿಗೊಂದು ಕಾನೂನು, ನಿಮ್ಗೊಂದು ಕಾನೂನಾ? ನನಗೆ ಇಲ್ಲಿ ಗೊತ್ತಾಗತ್ತೆ, ಇವರು ಎಫ್ ಐ ಆರು ಪೂರ್ವ ನಿಯೋಜಿತ, ಇವರೇ ವ್ಯಕ್ತಿಯನ್ನು ಕರೆಸ್ತಾರೆ, ಬನ್ನಿ ಈ ಕಲಂ ಹಾಕಿ ಬರೆದು ಕೊಡ್ರಿ, ನಾವೊಂದು ಎಫ್ ಐ ಆರ್ ಹಾಕ್ತೀವಿ. ಅಂದ್ರೆ ಏನು ನಡೀತಾ ಇದೆ ಇಲ್ಲಿ? ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ನಿಮಗೆ ಗೌರವ ಬರ್ತಿತ್ತು. ಅಂಬಾರಾಯ್ ಹಟ್ಟಿ ಅವ್ರ ಮೇಲೆ ಹಲ್ಲೆ ನಡೆದಂಥ ಸಂದರ್ಭದಲ್ಲಿ ತಕ್ಷಣ ಎಫ್ ಐ ಆರ್ ಆಗಬೇಕಾಗಿತ್ತು, ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ನಿಮಗೆ ಗೌರವ ಬರ್ತಿತ್ತು. ನಮ್ಮ ವಿರೋಧ ಪಕ್ಷದ ನಾಯಕ ನಾರಾಯಣ ಸ್ವಾಮಿ ಅವರನ್ನ ಕೂಡಿ ಹಾಕಿರ್ತಕ್ಕಂಥ ಇನ್ಸ್ಪೆಕ್ಟರ್, ಪಿ ಎಸ್ ಐ, ಸಂಬಂಧಪಟ್ಟಂಥ ಡಿ ಎಸ್ ಪಿ ಅವರನ್ನ ಸಸ್ಪೆಂಡ್ ಮಾಡಿದರೆ ನಿಮ್ಗೆ ಗೌರವ ಬರ್ತಿತ್ತು.
ಈಗ ಅದೇ ಕಂಪ್ಲೇಂಟ್.
ನಿಮ್ಮ ನಿಮ್ಮ ಹಿಂಬಾಲಕರು ಹೇಳ್ತಾರೆ, ಮುಖ್ಯಮಂತ್ರಿ ಆಗ್ತಕ್ಕಂಥ ಗತ್ತಿದೆ ಪ್ರಿಯಾಂಕ್ ಖರ್ಗೆ ಅವರಿಗೆ, ನಾವು ಸ್ವಾಗತ ಮಾಡ್ತೀವಿ ರೀ, ಖರ್ಗೆ ಅವರು ಆಗಲಿ, ದೊಡ್ಡ ಖರ್ಗೆ ಅವರೇ ಮೊದಲು ಮುಖ್ಯಮಂತ್ರಿ ಆಗಲಿ ಅಂತ ನಾವು ಬಯಸಿದೀವಿ. ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿ ಬರ್ತದೆ ಅಂದ್ರೆ ನಾವ್ಯಾಕೆ ಬೇಡ ಅಣ್ಣ ರೀ? ಐವತ್ತು ವರ್ಷ ದುಡ್ದಂಥ ದೊಡ್ಡ ಖರ್ಗೆ ಅವರನ್ನೇ ಈ ಕಾಂಗ್ರೆಸ್ಸು ಮುಖ್ಯಮಂತ್ರಿ ಮಾಡಿಲ್ಲ. ನೀವು ಹಗಲು ಗನಸಿನಲ್ಲಿ ಇರಬೇಡಿ. ನಿಮ್ಮಲ್ಲಿ ಆ ತಾಕತ್ತಿದೆ ಅಂತ ಹೇಳಿದ್ರೆ ಎಲ್ಲರನ್ನು ತೆಗೆದುಕೊಂಡು ಹೋಗಂತ ಮನೋಭಾವ ಮೊದಲಿರ್ಬೇಕು. ನಾವು ಸ್ವಾಗತ ಮಾಡ್ತೀವಿ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿ ಆದ್ರೆ, ನಾವ್ಯಾಕೆ ಬೇಡ ಅನ್ನೋಣ? ಆದ್ರೆ ದಲಿತ ಮುಖ್ಯಮಂತ್ರಿಯನ್ನ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡೋದೇ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದ್ದ ಅದೇ ಅನ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋತಂತ ಸಂದರ್ಭದಲ್ಲಿ ಮಾಡ್ ಲಾರ್ಡ್ ಲಾರ್ಡ್ ಮೌಂಟ್ ಬೆಟನ್ ಅವ್ರ ಪತ್ನಿಗೆ ಪತ್ರ ಬರೆದು ಹೇಳ್ತಾರೆ, ಯಾರು? ಆಗಿನ ಪ್ರಧಾನಮಂತ್ರಿ ನೆಹರು ಖುಷಿಯನ್ನ ಹಂಚ್ಕೊಳ್ತಾರೆ, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಸೋಲಿಸಿದೀವಿ, ಲೋಕಸಭೆಗೆ ಬರದಂತೆ ತಡೆದ್ವಿ. ಇದು ಕಾಂಗ್ರೆಸ್ಸಿನ ಚಾಳಿ. ದಲಿತರಿಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡ್ತಾರಾ? ಬಿಡೋದಿದ್ರೆ ಈಗ ಸಂಪೂರ್ಣ ಬಹುಮತ ಇದೆ, ದೊಡ್ಡ ಖರ್ಗೆ ಅವರನ್ನೇ ಮುಖ್ಯಮಂತ್ರಿ ಮಾಡ್ರಿ, ನಾವು ಬೆಂಬಲ ಕೊಡ್ತೀವ್ರಿ. ಬಿಜೆಪಿಯವರು ನೂರ ಮೂವತ್ತೈದು ಸೀಟ್ ಇದೆ ಅಲ್ಲ ನಿಮ್ಗೆ.
ಯಾವತ್ತೂ ಕೂಡ ದಲಿತರಿಗೆ ಈ ಕಾಂಗ್ರೆಸ್ ಎಂದೂ ಕೂಡ ಏನನ್ನು ಮಾಡಲಿಲ್ಲ. ಇವತ್ತು ನಾರಾಯಣ ಸ್ವಾಮಿ ಅವರು ದಲಿತರು, ಒಬ್ಬ ವಿರೋಧ ಪಕ್ಷದ ನಾಯಕರು, ಕಷ್ಟದಿಂದ ಬೆಳೆದಂಥವ್ರು, ಗೋಲ್ಡನ್ ಸ್ಪೂನನ್ನು ಇಟ್ಕೊಂಡು ಬೆಳೆದಂಥವ್ರು ಅಲ್ಲ ಅವರು. ಅವರನ್ನು ಕೂಡಿ ಹಾಕಿದವ್ರಿಗೆ ನೀವೇನು ಮಾಡಿದ್ರಿ? ಇನ್ನು ಮುಖ್ಯಮಂತ್ರಿಗಳ ಪದಕಕ್ಕೆ ಶಿಫಾರಸು ಮಾಡ್ತಿರ್ಬೇಕು ನೀವು ಮೋಸ್ಟ್ಲಿ ಅವರನ್ನು, ಯಾಕೆಂದರೆ ನಿಮ್ಮ ಮಾತುಗಳನ್ನು ಕೇಳ್ತಾರಲ್ಲ ಅವರು. ಅವರನ್ನು ಸಸ್ಪೆಂಡ್ ಮಾಡಿದರೆ ನಿಮಗೆ ಗೌರವ ಬರುತ್ತೆ ಖರ್ಗೆ ಅವರೇ. ಈ ರೀತಿಯ ಸುಳ್ಳು ಕೇಸುಗಳನ್ನು ತಡೆ ಹಿಡಿದೇ ಇದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಏನೂ ಆಗೋದಿಲ್ಲ, ಗೌರವ ಹೋಗೋದು ನಿಮ್ಮ ಸರ್ಕಾರದ್ದು, ನೀವು ಉಸ್ತುವಾರಿ ಸಚಿವರು ನಿಮ್ಮದು. ದಲಿತರ ರಕ್ಷಣೆಗೆ ಬಳಸಬೇಕಾದಂಥ ಅಟ್ರಾಸಿಟಿ ಕೇಸ್ ವಿರೋಧ ಪಕ್ಷದ ನಾಯಕರ ವಿರೋಧ ಮಾಡಿದ್ದಾರೆ ಅನ್ನೋದಕ್ಕೆ ಅವ್ರ ಮೇಲೆ ನೀವು ಕೇಸ್ ಹಾಕೋದಾದ್ರೆ ಈ ಅಟ್ರಾಸಿಟಿ ಕೇಸಿಗೆ ಏನಾದರೂ ಬೆಲೆ ಇದೆಯಾ? ಇದು ದುರ್ಬಳಕೆ ಅಲ್ವಾ? ಹೌದ್ರಿ. ನಮ್ಮ ರವಿಕುಮಾರ್ ಅವರು ಹೇಳಿದರು, ಯಾವುದೋ ಬರದಲ್ಲಿ ನಾವು ವಿಷಾದ ವ್ಯಕ್ತಪಡಿಸ್ತೇನೆ, ಜಿಲ್ಲಾಧಿಕಾರಿಗಳ ಮನಸ್ಸಿಗೆ ನೋವಾಗಿದ್ರೆ. ಅವರೇನು ಜಿಲ್ಲಾಧಿಕಾರಿಗಳಿಗೆ ಮನಸ್ಸಿಗೆ ನೋವು ಕೊಡಬೇಕಾಗ್ಲಿ, ಅವರನ್ನು ಜಾತಿ ನೋಡಿ ಮಾತಾಡೋದಾಗ್ಲಿ ಮಾಡಿಲ್ಲ. ಅವರು ವಿರೋಧ ಪಕ್ಷದ ನಾಯಕರು ಖಂಡಿಸೋ ಅಂತ ಬರದಲ್ಲಿ ಬಾಯಿಂದ ಏನಾದರೂ ಶಬ್ದಗಳು ಬಂದರೆ ಅದನ್ನು ವಿಷಾದ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದ್ದಾರೆ. ಆದರೆ ನೀವೇನು ಮಾಡ್ತಾ ಇದ್ದೀರಿ ಇವತ್ತು? ರವಿಕುಮಾರ್ ಅವರು ಹೇಗೆ ಬಂದರು ಗೊತ್ತಾ ನಿಮಗೆ? ಅವರು ಕೂಡ ಬಡತನದಲ್ಲಿ ಹುಟ್ಟು ಬೆಳೆದಂಥ ಹಿಂದುಳಿದ ವರ್ಗದ ಕೂಲಿ ಸಮಾಜದ ನಾಯಕರಾಗಿ ಇವತ್ತು ಮೇಲೆ ಬಂದಿದ್ದಾರೆ. ಅವರು ಗೋಲ್ಡನ್ ಸ್ಪೂನ್ ಇಟ್ಕೊಂಡು ಬಂದಂಥವ್ರಲ್ಲ. ಪ್ರಿಯಾಂಕ ಖರ್ಗೆ ಅವರೇ, ಹಿಂದುಳಿದ ವರ್ಗದವ್ರನ್ನ, ದಲಿತರನ್ನ ಈ ರೀತಿ ನೀವು ಮೇಲೆ ಬರೋದನ್ನು ಸಹಿಸೋದಿಲ್ವಲ್ಲ, ಇದು ನಿಮಗೆ ಗೌರವ ಕೊಡೋಂಥದ್ದಲ್ಲ. ಪೊಲೀಸರು ಎಷ್ಟು ಕೇಸ್ಗಳಿಗೆ ನೀವು ನಾನು ಅದನ್ನೇ ಹೇಳಿದ್ನಲ್ಲ, ನಮ್ಮ ಒಬ್ಬ ಜಿಲ್ಲಾಧ್ಯಕ್ಷ ಶಾಸಕರನ್ನ ಮರ್ಡರ್ಗೆ ಸುಪಾರಿ ಕೊಟ್ಟರೆ ಅವ್ರ ಮೇಲೆ ಎಫ್ I R ಆಗೋದಿಲ್ಲ, ಕೇಸ್ ತಗೊಳ್ರಿ ಅಂದರೆ. ಮತ್ತೆ ನಾವು ಕೋರ್ಟಿಗೆ ಹೋಗಿ ಎಫ್ I R ಮಾಡಬೇಕಾಯ್ತು. ಇಲ್ಲಿ ಆ ಮಹಾನುಭಾವ ನಮ್ಮ ಕಮಿಷನರ್ ಮತ್ತು ಎಸ್ ಪಿ ಅವ್ರು ಎಲ್ಲಿದ್ದಾರೆ ನಮ್ಗೆ ಗೊತ್ತಿಲ್ಲ. ಇಂಥ ಕೇಸ್ಗಳು ಬೇಗ ಆಗುತ್ತೆ. ನಿಜವಾಗಿ ಎಷ್ಟು ಜನ ಎಷ್ಟು ಜನ ಏನೇನು ಕೇಸ್ಗಳಾಗ್ತಾ ಇದ್ದಾವೆ, ವರ್ಧ ವರದಕ್ಷಿಣೆ ಸಲುವಾಗಿ ಕೇಸ್ಗಳಾಗ್ತಾ ಇದ್ದಾವೆ, ಕಿಡ್ನಾಪ್ಗಳಾಗ್ತಾ ಇದ್ದಾವೆ. ಎಷ್ಟ್ರಿ ಮೈನರ್ ಏಜ್ ಇದ್ದಂಥ ಹೆಣ್ಮಕ್ಳನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ, ಕರ್ಕೊಂಡು ಬರೋದಿಲ್ಲ. ಆರೋಪಿಗಳು ಹದಿನೇಳು ಹದಿನೇಳು ವರ್ಷದ ಹೆಣ್ಮಕ್ಳನ್ನ ಎತ್ಕೊಂಡು ಹೋದ್ರೆ ಕೇಸ್ ಆಗೋದಿಲ್ಲ, ಕೊಲೆ ಸುಲಿಗೆ ಆದ್ರೂ ಕೇಸ್ ಆಗೋದಿಲ್ಲ.
ಆದರೆ ಒಬ್ಬ ವಿರೋಧ ಪಕ್ಷದ ಮುಖ್ಯ ಸಚೇತಕರು ರವಿಕುಮಾರ್ ಅವರು, ಹಿಂದುಳಿದ ವರ್ಗದ ಲೀಡರು, ಅವ್ರ ಮೇಲೆ ಯಾರೋ ಒಬ್ಬನು ಬಂದನು ಮೂರು ಗಂಟೆಗೆ ಕೇಸ್ ಕೊಟ್ಟರು, ಇವ್ರು ಮೂರುವರೆಗೆ ಅದನ್ನು ಬರ್ಕೊಂಡ್ರು, ನಾಲ್ಕು ಗಂಟೆಗೆ ಕಳಿಸಿದ್ರು. ಹಬ್ಬಬ್ಬ, ಈ ರೀತಿ ಪೊಲೀಸರು ಇನ್ನು ಮುಂದೆ ಎಲ್ಲ ಕೇಸ್ಗಳಲ್ಲೂ ಮಾಡಬೇಕು. I am appreciate you, ನಿಮಗೆ ಅಪ್ರಿಸಿಯೇಟ್ ಮಾಡ್ತೀವಿ. ನಿಮಗೆ ಪ್ರಿಯಾಂಕ್ ಖರ್ಗೆ ಅವರೇ ಇವರಿಗೆ ಗೋಲ್ಡ್ ಮೆಡಲ್ ಕೊಡಿಸಿ, ಮತ್ತೆ ನಿಮ್ಮದೇ ಸರ್ಕಾರ ಪದ್ಮವಿಭೂಷಣ ಕೊಡ್ಸಿಕ್ಕೆ ಆಗೋದಿಲ್ಲ. ನಿಮ್ಮ ಸರ್ಕಾರ ಇನ್ನು ಕನಸು ಮನಸ್ಸಲ್ಲೂ ಬರಲ್ಲ ಕೇಂದ್ರದಲ್ಲಿ. ನೀವು ಹೇಳ್ತೀರಿ ಹೌದ್ರಿ, ನಿಜವಾಗ್ಲೂ ನಾವು ದಲಿತರ ಪರವಾಗಿದ್ದೀವಿ, ದಲಿತರಿಗೆ ದೌರ್ಜನ್ಯ ಆದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಅವರಿಗೆ ರಕ್ಷಣೆ ಸಿಗಬೇಕು ಅಂತೇಳಿ ಈ ಕಾನೂನನ್ನು ಜಾರಿಗೆ ತಂದದ್ದು. ಇದನ್ನು ನೀವು ಎಲ್ಲ ಕಡೆಗೂ ಮಾಡಿದರೆ ಇದನ್ನು ಏನು ಹಾಸ್ಯಾಸ್ಪದ ಆಗ ಅನ್ಸೋದಿಲ್ವ ನಿಮಗೆ ಪ್ರಿಯಾಂಕ್ ಖರ್ಗೆ ಅವರೇ? ಮತ್ತು ಜಿಲ್ಲಾಡಳಿತದ ಬಗ್ಗೆ ಪ್ರಶ್ನೆ ಮಾಡಬಾರ್ದಾ? ಜಿಲ್ಲಾಡಳಿತ ಅಂದ್ರೆ ಯಾರು ಮತ್ತಾಗಿದ್ರೆ? ಇಲ್ಲಿ ಏನೇನು ನಡೀತಾ ಇದೆ ಇಲ್ಲಿ? ಗಾಂಜಾ, ಮಟ್ಕ, ಕ್ಲಬ್ಬು, ಎಲ್ಲಿ ನೋಡಿದ್ರಲ್ಲಿ ಕಾನೂನು ಬಾಹಿರವಾಗಿ ಮದ್ಯ ಕಿರಾಣಿ ಅಂಗಡಿಗಳಲ್ಲಿ ಸಿಗ್ತಾ ಇದೆ ರೀ. ಕಿರಾಣಿ ಅಂಗಡಿಗಳಲ್ಲಿ ಶಾಂಡು ಉಸುಕು ನೇರಕ್ಕೆ ಅವ್ರದೇ ಖಾತೆ, ಅದ್ರ ಬಗ್ಗೆ ಮಾತೇ ಆಡೋದಿಲ್ಲ ಇವರು. ಧೈರ್ಯ ಇದ್ರೆ ಅವರು ಬರಲಿ, ನಾವು ಬರ್ತೀವಿ. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರ ನೇತೃತ್ವದಲ್ಲಿ ಸ್ಥಳ ವೀಕ್ಷಣೆಗೆ ಹೋಗೋಣ, ನಾವು ಸಿದ್ಧರಿದ್ದೇವೆ, ನಾವು ತಯಾರಿದ್ದೀವಿ, ನಿಮಗೆ ಗೌರವ ಬರುತ್ತೆ, ಬನ್ನಿ. ನೀವು ಸತ್ಯ ಹರಿಶ್ಚಂದ್ರರ ವಂಶಸ್ಥರಲ್ವಾ, ಯಾಕೆ ಹೆದರಿಕೆ ನಿಮಗೆ? ತಪ್ಪು ನಡೆದಿಲ್ಲ ಅಂದರೆ? ಇಷ್ಟೆಲ್ಲ ಇಲ್ಲಿ ಕಲಬುರಗಿನಲ್ಲಿ ನಡೀತಾ ಇರಬೇಕಾದ್ರೆ ಇದನ್ನು ವಿರೋಧ ಪಕ್ಷದವ್ರು ಪ್ರಶ್ನೆ ಮಾಡಿದ ಕೂಡಲೇ ಕೇಸ್ಗಳು. ಅಬ್ಬಾ, ನಾನು ಕೇಳ್ತೇನೆ, ವಿರೋ ನಮ್ಮ ಪ್ರಿಯಾಂಕ್ ಖರ್ಗೆ ಅವರ ಹಿಂಬಾಲಕರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಈ ರೀತಿ ನೀವು ಮಾಡೋದ್ರಿಂದ ಪ್ರಿಯಾಂಕ್ ಖರ್ಗೆ ಅವ್ರದ್ದಾಗ್ಲಿ ದೊಡ್ಡ ಖರ್ಗೆ ಅವ್ರದ್ದಾಗ್ಲಿ ಗೌರವ ಹೆಚ್ಚು ಮಾಡೋಂಥ ಕೆಲಸ ನೀವು ಮಾಡ್ತಾ ಇಲ್ಲ. ಮುಖ್ಯಮಂತ್ರಿ ದೌಡಲ್ಲಿ ರೇಸ್ನಲ್ಲಿ ಅವರು ಇರಬೇಕಾದಂದ್ರೆ ಎಲ್ಲರನ್ನ ಜೊತೆಗೆ ತಗೊಂಡು ಹೋಗ್ಬೇಕು. ಅವರು ಮುಖ್ಯಮಂತ್ರಿ ಆಗ್ಲಾರ್ದಂಗೆ ಏನಾದರೂ ಜೀವನದಲ್ಲಿ ಅವ್ರು ಮುಖ್ಯಮಂತ್ರಿ ಆಗ್ಲಿಲ್ಲ ಅಂದ್ರೆ ಕಾರಣ ನೀವು ಹಿಂಬಾಲಕರೇ, ಬೇರೆ ಯಾರೂ ಅಲ್ಲ.